ಏನಿದು ಎರಡ್ ಸಾವಿರದ ಇಪ್ಪತ್ತರ ದೆಹಲಿಯ ದಂಗೆ? ಅವತ್ತಿನ ದಿನ ಏನಾಯ್ತು ಈಶಾನ್ಯ ದೆಹಲಿಯ ಭಾಗದಲ್ಲಿ? ಯಾರು ಉಮರ್ ಖಾಲಿದ್ ಮತ್ತು ಶರ್ಜೀಲ್ ಇಮಾಮ್? ಏನಿದು U A P act? ಯಾಕೆ ಅವರಿಬ್ಬರಿಗೆ ಇಲ್ಲಿವರೆಗೂ ಬೇಲ್ ಸಿಗ್ತಿಲ್ಲ? ನಮಸ್ಕಾರ ಮಿತ್ರರೇ, the voice of Vishwas ಚಾನಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವ ವಿಷಯ ಎರಡ್ ಸಾವಿರದ ಇಪ್ಪತ್ತರ ದೆಹಲಿಯ ದಂಗೆಯ ಬಗ್ಗೆ. ಅವತ್ತಿನ ದಿನ ಏನಾಯಿತು ಈಶಾನ್ಯ ದೆಹಲಿಯ ಭಾಗದಲ್ಲಿ? ಯಾರು ಉಮರ್ ಖಾಲಿದ್ ಮತ್ತು ಶರ್ಜೀಲ್ ಇಮಾಮ್? ಏನಿದು U A P act? ಯಾಕೆ ಅವರಿಬ್ಬರಿಗೆ ಬೇಲ್ ಸಿಗ್ತಿಲ್ಲ? ಎಲ್ಲವನ್ನೂ ತಿಳಿಸಿಕೊಡ್ತೀನಿ, ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡಿ. ಯಾರು ಈ ಉಮರ್ ಖಾಲಿದ್? ಅನೇಕ ಜನರಿಗೆ ಗೊತ್ತಿರಬಹುದು. ಇವನು ಸದಾಕಾಲ ದೇಶ ವಿರೋಧಿ ಭಾಷಣ ಮಾಡಿಕೊಂಡು ದೇಶವನ್ನು ತುಂಡು ಮಾಡಬೇಕು, ದೇಶವನ್ನು ಒಡಿಬೇಕು, ಕಾಶ್ಮೀರವನ್ನು ಭಾರತದಿಂದ ಸಪ್ರೇಟ್ ಮಾಡಬೇಕು, ಕಾಶ್ಮೀರವನ್ನು ಭಾರತ ಇಲ್ಲಿಗಲ್ ಆಗಿ ಆಕ್ರಮಿಸಿಕೊಂಡಿದೆ ಅಂತೆಲ್ಲ ಹೇಳ್ತಾನೆ. ಇವನ ಮೇಲೆ ಇಂತಹ ಸಾಕಷ್ಟು ಆರೋಪಗಳಿವೆ. ಜೆ ಎನ್ ಯುನಲ್ಲಿ ಓದಿದ್ದ, ಅಲ್ಲಿಂದನೇ ಪಿ ಎಚ್ ಡಿ ಕೂಡ ಕಂಪ್ಲೀಟ್ ಮಾಡ್ತಾನೆ. ಜೆ ಎನ್ ಯು ಡೆಮೊಕ್ರಾಟಿಕ್ ಸ್ಟೂಡೆಂಟ್ಸ್ನ ಯೂನಿಯನ್ನ ನಾಯಕನಾಗಿದ್ದ. ಎರಡ್ ಸಾವಿರದ ಹದಿನಾರರಲ್ಲೇ ದೇಶದ್ರೋಹದ ಆರೋಪ ಮೇರೆಗೆ ಚರ್ಚೆಯಲ್ಲಿ ಬಂದಿದ್ದ. ಆದರೆ ಇವನು ಜೈಲಲ್ಲಿರೋದು ಆ ಕೇಸಲ್ಲಲ್ಲ. ಶರ್ಜೀಲ್ ಇಮಾಮ್ ಇವನು ಕೂಡ ಜೆ ಎನ್ ಯುನ ಸ್ಟೂಡೆಂಟ್ ಲೀಡರ್ ಆಗಿದ್ದ. ಎರಡ್ ಸಾವಿರದ ಇಪ್ಪತ್ತರಲ್ಲೇ ಒಂದು ಭಾಷಣ ಮಾಡ್ತಾನೆ. ಅದರಲ್ಲಿ ಏನ್ ಹೇಳಿರ್ತಾನೆ ಅಂದ್ರೆ, ಅಸ್ಸಾಂನ ಭಾರತದಿಂದ ಕಟ್ ಮಾಡಬೇಕು ಅಂತ ಹೇಳಿರ್ತಾನೆ. ಆಂಟಿ ಇಂಡಿಯಾ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ C A N R C ವಿರೋಧಿಸಿಕೊಂಡು ಪ್ರತಿಭಟನೆ ಹೆಸರಲ್ಲಿ ದಂಗೆ ಆಗಿತ್ತು. ಆ ದಂಗೆಯಲ್ಲಿ ಐವತ್ಮೂರಕ್ಕೂ ಅಧಿಕ ಜನ ಮರಣ ಹೊಂದ್ತಾರೆ ಮತ್ತು ಏಳ್ನೂರಕ್ಕೂ ಅಧಿಕ ಜನರಿಗೆ ಗಾಯವಾಗುತ್ತೆ. ಆ ಟೈಮಲ್ಲಿ ಸಾಕಷ್ಟು ಮನೆಗಳನ್ನು ಸುಡ್ತಾರೆ, ಅಂಗಡಿಗಳನ್ನು ಸುಡ್ತಾರೆ, ಸಾಕಷ್ಟು ಗಾಡಿಗಳನ್ನು ಸುಡ್ತಾರೆ. ದೆಹಲಿಯ ಪೊಲೀಸರು ಈ ಘಟನೆ ಅಚಾನಕ್ ಆಗಿರೋದಲ್ಲ, ಪ್ರೀ ಪ್ಲ್ಯಾನ್ಡ್ ಆಗಿ ಮಾಡಿದ್ದಾರೆ ಅಂತ ಈ ಪ್ರಕರಣದ ಮಾಸ್ಟರ್ ಮೈಂಡೇ ಈ ಉಮರ್ ಖಾಲಿದ್ ಮತ್ತು ಶರ್ಜೀಲ್ ಇಮಾಮ್ ಅಂತ ಹೇಳ್ತಾರೆ. ಈ ಪ್ರಕರಣದಲ್ಲಿ ಇವರು ಇಬ್ಬರು ಮತ್ತು ಇವರ ಜೊತೆಗೆ ಅನೇಕರನ್ನ ಹದಿಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಂದು ಬಂಧಿಸಲಾಗುತ್ತೆ. ಪೊಲೀಸರು ಮೂರು ಸಾವಿರಕ್ಕೂ ಅಧಿಕ ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರೆ. ಅದರಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಡಿಜಿಟಲ್ ಸಾಕ್ಷಿಗಳಿವೆ, ವಾಟ್ಸಪ್ ಚಾಟ್ಸ್ಗಳಿವೆ, ಸಾಕ್ಷಿಗಳ ಹೇಳಿಕೆಗಳಿವೆ, ಹಿಂಸೆಗೆ ಪ್ರೇರೇಪಿಸಿದ ಭಾಷಣಗಳ ಉಲ್ಲೇಖಗಳಿವೆ. ಐದು ವರ್ಷದವರೆಗೆ ಟ್ರಯಲ್ ಇಲ್ಲದೇನೆ ಜೈಲಲ್ಲಿ ಇಡಬಹುದಾ ವಿಶ್ವಾಸ ಅಂತ ಕೇಳಿದರೆ ಎಸ್, ಇಡಬಹುದು. ಇದಕ್ಕಿಂತ ಮುಂಚೆ ಏನಿದು ಯು ಎ ಪಿ ಆಕ್ಟ್ ಅಂತ ನೀವು ಅರ್ಥ ಮಾಡ್ಕೋಬೇಕು. ಇವರು ಇಬ್ಬರನ್ನ ಅದೇ ಆಕ್ಟ್ ಅಡಿಯಲ್ಲಿ ಇವರನ್ನ ಬಂಧಿಸಲಾಗಿದೆ. ಐದು ವರ್ಷದಿಂದ ಬಂಧಿಸಲಾಗಿದೆ ಮತ್ತು ಜಾಮೀನು ಸಿಗ್ತಾ ಇಲ್ಲ. U A P A act ಏನು ಹೇಳುತ್ತದೆ? ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಹತ್ತೊಂಬತ್ತು ನೂರ ಅರವತ್ತೇಳು, ಅನಧಿಕೃತ ಚಟುವಟಿಕೆ ತಡೆ ಕಾಯ್ದೆ. ಇದು ಭಾರತ ಸರ್ಕಾರದ ಒಂದು ವಿಶೇಷ ಕಾನೂನು. ಇದರ ಉದ್ದೇಶ ದೇಶದ ಏಕತೆ, ಆತಂಕವಾದ ಮತ್ತು ಭದ್ರತೆಗೆ ಅಪಾಯ ಉಂಟು ಮಾಡುವ ಚಟುವಟಿಕೆಗಳನ್ನು ತಡೆಯುವುದು. ಈ ಕಾಯ್ದೆಯಡಿ ಒಬ್ಬ ವ್ಯಕ್ತಿ ಅಥವಾ ಸಂಘಟನೆ ಆತಂಕವಾದಿ, ಟೆರರಿಸ್ಟ್ ಎಂದು ಘೋಷಿಸಬಹುದು. ಉಮರ್ ಖಾಲಿದ್ ಮತ್ತು ಇತರರಿಗೆ U A P A act ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕಾಯ್ದೆಯಡಿ ಆತಂಕಕಾರಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಆರೋಪ ಇದ್ದರೆ ಸಾಮಾನ್ಯ ಕಾನೂನಿಗಂತೆ ಸುಲಭವಾಗಿ ಜಾಮೀನು ಸಿಗುವುದಿಲ್ಲ. ಜಾಮೀನು ಪಡೆಯುವುದು ಅತ್ಯಂತ ಕಠಿಣ. ಏಕೆಂದರೆ section forty three D five ಪ್ರಕಾರ ಸಾಕ್ಷಿಗಳು ಆರೋಪಿ ವಿರುದ್ಧ ಪ್ರಥಮ ದೃಷ್ಟಿಯಲ್ಲಿ ತೋರಿಸಿದರೆ ಜಾಮೀನು ನೀಡಲು ನ್ಯಾಯಾಲಯಕ್ಕೆ ಅವಕಾಶವಿಲ್ಲ. ಮೊದಲ ದೃಷ್ಟಿಯಲ್ಲೇ ಆರೋಪಿ ತಪ್ಪಿತಸ್ಥನೇ ಅಲ್ಲ ಎಂದು ಸಾಬೀತು ಮಾಡಲು ಬಹಳ ಕಷ್ಟ. ಕೋರ್ಟ್ ಜಾಮೀನು ನೀಡಬೇಕಾದರೆ ಮೊದಲು ಪೊಲೀಸರು ನೀಡಿದ ಸಾಕ್ಷಿಗಳಲ್ಲೇ ಆ ವ್ಯಕ್ತಿ ನಿರಪರಾಧಿ ಎಂದು ತೋರಬೇಕು. ಹೀಗಾಗಿ ಕೋರ್ಟ್ಗಳು ಈ ಪ್ರಕರಣದಲ್ಲಿ ಜಾಮೀನು ನಿರಾಕರಿಸುತ್ತಿವೆ. ಇಂತಹ ಕೇಸ್ಗಳಲ್ಲಿ ತನಿಖೆಗೆ ಹೆಚ್ಚು ಸಮಯ ಕೊಡಲು ಸಾಧ್ಯವಾಗುತ್ತದೆ. ಸಾಮಾನ್ಯ ಕ್ರಿಮಿನಲ್ ಕೇಸ್ಗಿಂತ ಹೆಚ್ಚು ಕಾಲ ಜೈಲಿನಲ್ಲಿ ಇರಿಸಬಹುದು. ಅದು ಅಲ್ಲದೆ ಇವರಿಗೆ ಬೇಲ್ ಯಾಕೆ ಕೊಡ್ತಿಲ್ಲ ಅಂತ ಕೋರ್ಟ್ ಸ್ಪಷ್ಟವಾಗಿ ಅನೇಕ ಕಾರಣಗಳನ್ನು ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೆಹಲಿಯಲ್ಲಿನ ಈ ಗಲಭೆಯ mastermind ಇವನು. ಗಲಭೆ ನಡೆಯೋಕೆ ಫೀಲ್ಡ್ ಸೆಟ್ ಮಾಡಿದ್ರು. ಫೀಲ್ಡ್ ಸೆಟ್ ಅಂದ್ರೆ ಕ್ರಿಕೆಟ್ ಮ್ಯಾಚ್ ಆಡೋ ವೇಳೆ ಫೀಲ್ಡಿಂಗ್ ಸೆಟ್ ಮಾಡ್ತಾರಲ್ಲ, ಅದೇ ರೀತಿ ಇವರು ದೆಹಲಿಯ ಗಲ್ಲಿ ಗಲ್ಲಿಗಳಲ್ಲಿ ಜನರನ್ನ ನಿಲ್ಲಿಸಿದ್ದ ಈ ಉಮರ್ ಖಾಲಿದ್ ತನ್ನ ಅಬ್ಬರದ ಭಾಷಣದಿಂದ ಆಕ್ರೋಶ ತೋರಿಸುತ್ತಾ ಈ ಭಾಷಣ ಮಾಡೋಕೆ ತುಂಬಾ ಫೇಮಸ್, ಆ ರೀತಿ ಮಾತನಾಡಿ ಜನರ ಒಗ್ಗೂಡಿಸಿದ್ದ ಅಂತ ತನಿಖೆಯಿಂದ ಹೊರಬಂದಿದೆ. ಪ್ರತಿಭಟನೆಗಂತ ಪಾಂಪ್ಲೆಂಟ್ಗಳನ್ನು ಹಂಚಲಾಗಿತ್ತು. ನೆನಪಿರಲಿ, ಅದು ಮುಸ್ಲಿಂ ಡಾಮಿನೇಟೆಡ್ ಏರಿಯಾಗಳಲ್ಲಿ ಮಾತ್ರ. ದೇಶ ವಿರೋಧಿ ಭಾಷಣಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಲಾಗಿದೆ ಅಂತ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಒಂದು ಗಲಭೆ ಆಗಬೇಕು ಅಂದ್ರೆ ಸುಮ್ ಸುಮ್ಮನೆ ಆಗೋದಿಲ್ಲ. ಒಂದು ಜನಾಕ್ರೋಶ ಆ ರೀತಿ ಇರಬೇಕು, ಇಲ್ಲ ಅಂದ್ರೆ ಜನರು ತಯಾರು ಮಾಡಬೇಕು, ಜನರನ್ನ ತಯಾರು ಮಾಡಬೇಕು, ಅಂದ್ರೆ ಫಂಡಿಂಗ್ ಆಗಿರ್ಬೇಕು ಅಂತ ಅರ್ಥ. ಯಾವ ರೀತಿ ಧರ್ಮಸ್ಥಳದ ವಿಚಾರದಲ್ಲಿ ಆಗ್ತಿದೆಯೋ ಅದೇ ರೀತಿ ಅನ್ಕೊಳ್ಳಿ. ಇದಕ್ಕೆ ಫಂಡ್ ಆಗಿದೆ, ಅದಕ್ಕೇನೇನು ದಾಖಲೆ ಬೇಕೋ ಎಲ್ಲವೂ ನಮ್ಮ ಹತ್ರ ಇದೆ ಅಂತ ನಿಮಗೆ ಬೇಲ್ ಅದಕ್ಕಾಗಿಯೇ ಕೊಡ್ತಿಲ್ಲ ಅಂತ ಕೋರ್ಟ್ ಸ್ಪಷ್ಟವಾಗಿ ತನಿಖೆಯಲ್ಲಿ ಹೇಳಿದೆ. ಇದು ಅಷ್ಟೇ ಅಲ್ಲ, ಇನ್ನು ಅನೇಕ ಕಾರಣಗಳನ್ನು ಕೋರ್ಟ್ ನೀಡಿದೆ. ಇದರಲ್ಲಿನ ಇನ್ನೊಂದು ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ಎಲ್ಲೆಲ್ಲಿ ಗಲಭೆ ಆಗಿದೆ ಅಲ್ಲ ಆ ಎಲ್ಲ ಜಾಗಗಳಲ್ಲಿ ಪ್ರತಿಭಟನೆಗೆ ಜನರು ಬರೋ ಮುಂಚೆನೆ ದಂಗೆ ಮಾಡೋಕ್ಕೆ ಏನೇನು ಬೇಕೋ ಎಲ್ಲವೂ ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿದ್ರು ಅಂತ ತನಿಖೆಯಲ್ಲಿ ಸ್ಪಷ್ಟವಾಗಿ ಹೊರಬಂದಿದೆ. ಇಷ್ಟೆಲ್ಲ ಕೋರ್ಟ್ ಹೇಳಿದ ಮೇಲೂ ಕೆಲವೊಂದಿಷ್ಟು ಎಡಚರರು ನೇರವಾಗಿ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಿದ್ದಾರೆ. ಪಾಲಿಟಿಕಲ್ ಪ್ರಿಸನರ್ಸ್ ಅಂದ್ರೆ ರಾಜಕೀಯ ಪ್ರೇರಿತವಾಗಿ ಅರೆಸ್ಟ್ ಮಾಡಲಾಗಿದೆ ಎಂದು, ಇವರು ಮುಸ್ಲಿಮರಾಗಿದ್ದಕ್ಕಾಗಿ ಇವರನ್ನ ಬೇಲ್ ಕೊಡ್ತಿಲ್ಲ. ಕೆಲವೊಂದಿಷ್ಟು ಬುದ್ಧಿಜೀವಿಗಳು ಹೇಳ್ತಾರೆ ಇವರು ಹಿಂದೂ ಆಗಿದ್ರೆ ಕನ್ನಯ್ಯ ಕುಮಾರ್ ಅಂತೆ ಬಿಡುಗಡೆ ಆಗ್ತಿದ್ರು ಅಂತ, ಬೇಲ್ ಸಿಕ್ತಿತ್ತು ಅಂತ ಹೇಳ್ತಾರೆ. ಹಾಗಾದರೆ ಶೆಹಲಾ ರಶೀದ್ ಅವರು ಮುಸಲ್ಮಾನರಾಗಿದ್ದರು, ಶಾರುಖ್ ಪಠಾಣ್ ಅವನು ಮುಸಲ್ಮಾನನಾಗಿದ್ದ, ಅವರಿಬ್ಬರಿಗೆ ಬೇಲ್ ಸಿಕ್ಕಿದೆ. ಇದರಲ್ಲಿ ಹೇಗೆ ಬಂತು ಹಿಂದೂ ಮುಸ್ಲಿಂ?
ಕೋರ್ಟ್ ಹೇಳಿದ ಸಾಕ್ಷಿಗಳ ಪ್ರಕಾರ ಉಮರ್ ಖಾಲಿದ್ ಮತ್ತು ಶರ್ಜೀಲ್ ಇಮಾಮ್ಗೆ ಬೇಲ್ ಕೊಡಲು ಸಾಧ್ಯವಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಇದು ಕೇವಲ ರಾಜಕೀಯ ಬಂಧನವಲ್ಲ, ಇದರಲ್ಲಿ ಸಾಕ್ಷ್ಯ, ಪ್ರಚೋದಕ ಭಾಷಣ, ಹಣಕಾಸು, ಪ್ರೀ ಪ್ಲಾನ್ ಗಲಭೆ ಎಲ್ಲವೂ ಅಂತ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಆದರೆ ಕೆಲವರು ಇದನ್ನ ರಾಜಕೀಯ ಪ್ರಿಸನರ್ಸ್ ಅಂತ ಹೇಳ್ತಾರೆ, ಕೆಲವರು ಧಾರ್ಮಿಕ ಆ್ಯಂಗಲ್ ಕೊಡ್ತಾರೆ. ಆದರೆ ಕಾನೂನಿನ ಮುಂದೆ ಸಾಕ್ಷಿ ಮುಖ್ಯ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ದೇಶದ ಭದ್ರತೆ, ಶಾಂತಿ ಮತ್ತು ಕಾನೂನು ಎಲ್ಲಕ್ಕಿಂತ ಮೇಲು. ಕಾನೂನಿನ ಮುಂದೆ ಸತ್ಯ ಮುಚ್ಚಿಡಲು ಸಾಧ್ಯವಿಲ್ಲ. ಇದಿಷ್ಟು ನನ್ನ ಕಡೆಯಿಂದ ಸತ್ಯ ತಿಳಿಸುವ ಪ್ರಯತ್ನ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸತ್ಯ ತಿಳಿಸುವ ಪ್ರಯತ್ನ ಮಾಡಿ ಶೇರ್ ಮಾಡುವ ಮುಖಾಂತರ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.